ಅಲ್ಪಪ್ರಾಣ ಮಹಾಪ್ರಾಣಗಳು ಯಾವಾಗಲೂ ಗೊಂದಲ ಹುಟ್ಟಿಸುತ್ತವೆ, ಪ್ರಾಣ ಹಿಂಡುತ್ತವೆ ಎಂದರೂ ಸರಿಯೇ.
ಎಲ್ಲಿ ಬಾಲ ಹಾಕಬೇಕು, ಎಲ್ಲಿ ಹಾಕಬಾರದು ಅಂತ ಯಾರಾದರೂ ಒಂದು ಬಾಲಬೋಧೆ ಬರೆದರೆ ಚೆನ್ನಾಗಿರುತ್ತೆ. ಕೆಲವು ಪದಗಳಂತೂ ಎಷ್ಟು ನೆನಪಿಟ್ಟರೂ ಮರೆತು ಹೋಗುತ್ತಲೇ ಇರುತ್ತವೆ.
ಉದಾಹರಣೆಗೆ ಈ ಬೋಧನೆ ಅನ್ನುವ ಪದವನ್ನೇ ತಗೊಳ್ಳಿ. ಇಲ್ಲಿ ಬಾಲ ಬ ಅಕ್ಷರಕ್ಕ ದ ಅಕ್ಷರಕ್ಕ? ಈ ವಿಷಯ ಪದೇ ಪದೇ ಗೊಂದಲ ಉಂಟು ಮಾಡುತ್ತದೆ. ಪ್ರತಿ ಸಲವೂ ನಿಘಂಟು ತೆಗೆದು ಶೋಧನೆ ಮಾಡೋಕ್ಕಾಗುತ್ತಾ? ಹೌದು, ಶೋಧನೆಯಲ್ಲಿ ದ ಅಕ್ಷರ ಮಹಾಪ್ರಾಣ ತಾನೇ, ಅದರಲ್ಲಂತೂ ಯಾರಿಗೂ ಗೊಂದಲ ಇಲ್ಲ. ಹಾಗಾಗಿ ಶೋಧನೆ ಪದ ನೆನಪಿಟ್ಟುಕೊಂಡು ಬೋಧನೆಯಲ್ಲಿ ದ ಅಕ್ಷರಕ್ಕೇ ಬಾಲ ಹಚ್ಚಿಬಿಡೋಣ.
ತಪ್ಪಾಗೋದು ದೊಡ್ಡ ವಿಷಯ ಅಲ್ಲ, ಹಾಗೆ ತಿದ್ಕೊಳ್ಳೋದು ಸಣ್ಣ ವಿಷಯವೂ ಅಲ್ಲ. ಸರಿಗನ್ನಡಂ ಗೆಲ್ಗೆ.